ವ್ಯಾಪಾರ ಎಲ್ಲ
ಸರ್, ಏನೇನು ಒಂದು ಅವಶ್ಯಕತೆ ನಿಮ್ಮ ಈ ಭಾಗಕ್ಕೆ, ಕಾರವಾರ ಭಾಗಕ್ಕೆ ಏನೇನು ಬೇಕಾಗಿದೆ ಇನ್ನ?
ಏನೇನು ಬೇಕಾಗುತ್ತೆ ಎಲ್ಲ ಬೇಕಾಗ್ತದಲ್ಲ. ಇದು ಇದು ಹೂ ತುಟ್ಟಿಯಾಗಿ ಎಲ್ಲ ದಂಧೆ ಎಲ್ಲ ಹೋಗಿದೆ ಈಗ, ಎಲ್ಲ ತುಟ್ಟಿಯಾಗಿ. ಮತ್ತೇನಿಲ್ಲ, ಅವರು ತರೋದು ಇದೆ 5-5 ಸಾವಿರ ಬರ್ತದೆ, ಮತ್ತು ನಾವು ಮಾರೋದು ಇದೆ 100 ರೂಪಾಯಲ್ಲಿ.
ವ್ಯಾಪಾರ ಇಲ್ಲ.
200 150 ರೂಪಾಯಿ ಖರೀದಿ ಆಗ್ತದೆ, ಮತ್ತು ಮಾರೋದು ಹೇಗೆ ಹೇಳು. ಮತ್ತು ಎಲ್ಲ ಖಾಲಿ ಇಟ್ಟಿದ್ದಾರೆ, ಇಲ್ಲಿ ಸ್ವಲ್ಪ ತರೋದು ಅಷ್ಟೇ, ಮತ್ತೇನಿಲ್ಲ.
ಬೇರೆ ಏನು ತೊಂದರೆ ಸರ್? ಇವನ್ ಕಾರವಾರಕ್ಕೆ ಏನು ಬೇಕು ಬೇರೆ?
ಬೇರೆ ಎಲ್ಲ ಬೇಕಾಗ್ತದಲ್ಲ. ಇಲ್ಲಿ ಇಂಪ್ರೂವ್ಮೆಂಟ್ ಏನಾಗಲಿಲ್ಲ ಇನ್ನು. ಕೊಡೆಭಾಗದಲ್ಲಿ ಏನಾಗಿದೆ? ಏನಿಲ್ಲ.
ಏನಾಗಿಲ್ಲ.
ಎಲ್ಲದು ಎಲ್ಲ ದಂಧೆ ಎಲ್ಲ ಬಾಜಾರದಲ್ಲಿ ಆಗ್ತದೆ, ಇಲ್ಲಿ ಏನಿಲ್ಲ. ಈ ತುಂಡು ಈ ಸೈಡಿಗೆ ಏನಿಲ್ಲ.
ಇಲ್ಲ, ಮಾರ್ಕೆಟ್ ವ್ಯವಸ್ಥೆ ಏನಿಲ್ಲ ನಮಗೆ ಈ ಭಾಗದಲ್ಲಿ.
ಮಾರ್ಕೆಟ್ ವ್ಯವಸ್ಥೆ ಏನಿಲ್ಲ. ಮಾರ್ಕೆಟ್ ಇದ್ದಿದ್ದು ಈಗ ಗಾರ್ಡನ್ ಭೀ ಆಗಿದ್ದಲ್ಲ. ಮೊದಲು ಮಾರ್ಕೆಟ್ ಮೇನ್ ಮಾರ್ಕೆಟ್ ಭೀ ಇದ್ದಿತ್ತು, ಈಗ ಏನಿಲ್ಲ. ಇಲ್ಲಿ ಮಿಲ್ ಭೀ ಇದ್ದಿತ್ತು, ಕಟ್ಟಿಗೆ ಮಿಲ್ ಭೀ ಎಲ್ಲ ಹೋಯಿತು. ಮತ್ತು ರತಿ ಭೀ ಇದ್ದಿತ್ತಲ್ಲ, ರತಿ ಭೀ ಎಲ್ಲ ಬಂದು, ರತಿ ಭೀ ಏನಿಲ್ಲ. ಅದಕ್ಕೆ ಇಲ್ಲಿ ಈ ಸೈಡಿಗೆ ದಂಧೆ ಇಲ್ಲ. ವ್ಯಾಪಾರ ಮಾಡೋದು ಹ್ಯಾಂಗೆ, ಜೀವನ ಹ್ಯಾಂಗೆ ಹೋಗೋದು ಅಂತ ತಿಳಿದಿಲ್ಲ ಈಗ.
ಸರ್, ಕುಡಿಯೋ ನೀರಿನ ವ್ಯವಸ್ಥೆ ಕರೆಕ್ಟಾಗಿದೆಯಾ?
ಕುಡಿಯುವ ನೀರು ಉಂಟು ಇಲ್ಲಿ, ನೀರಿಗೇನೋ ತೊಂದರೆ ಇಲ್ಲ. ಕಂಚೆ ಮಾತು ಮುಖಾರು ಮಾತು ಮುಖಾರ್
ಸರ್, ಎಲ್ಲಿ ನೋಡೋಕೆ ಜಾಬ್ ಬೇಕು ಅಂದರೆ ಬೆಂಗಳೂರು ಹತ್ರ, ಗೋವಾ ಹತ್ರ ಅಂತಾರೆ. ಇಲ್ಲ, ನಮ್ಮ ಕಂಪ್ನಿ ವ್ಯವಸ್ಥೆ ಅನ್ನೋದು ಕರೆಕ್ಟಾಗಿಲ್ಲ.
ತಿಂಗ ತಿಂಗ ಮಾತು ಮುಖಾರ್.
ಎಷ್ಟು ಓದಿದ್ರು ಕೂಡ ಜಾಬ್ ಸಿಗ್ತಾ ಇಲ್ಲ ಇಲ್ಲಿ ಜನರಿಗೆ.
ಜಾಬ್ ಇಲ್ಲ. ನನ್ನ ಮೂರು ಒಬ್ಬ ಬಿ ಇಂಜಿನಿಯರ್ ಆದನೆ ಇದ್ದಾನೆ, ಬಿ ಇಂಜಿನಿಯರ್ ಎಲೆಕ್ಟ್ರಿಕ್ ಎಲೆಕ್ಟ್ರಾನಿಕ್ ಹಾಕೊಂಡು ದೊಡ್ಡ ಹುಡುಗ ಇದ್ದಾನೆ. ಒಬ್ಬ BCom ಹಾಕೊಂಡಿದ್ದಾನೆ. ಎಲ್ಲಿ ಜಾಬ್ ಜಾಬ್ ಇಲ್ಲ. ಒಬ್ಬ D.Ed B.Ed ಆಗಿ TCH ಎಲ್ಲ ಚಿಕ್ಕೋಡಿಯಲ್ಲಿ ತಾಗಿತ್ತು, ಅದು ಭೀ ದುಡ್ಡಿಂದೆಲ್ಲ ಹೋಯಿತು. ದುಡ್ಡಿದ್ದರೆ ಆಗ್ತಿತ್ತು, ಲಕ್ಷಗಟ್ಟಲೆ ಯಾರ ಹತ್ರ ಉಂಟು. ಎಲ್ಲ ವೆರಿಫಿಕೇಷನ್ ಭೀ ಎಲ್ಲ ಆದ್ರೆ ಭೀ ತಗೊಳ್ಳಿಲ್ಲ. ವೆರಿಫಿಕೇಷನ್ ಭೀ ಎಲ್ಲ ಆಯಿತು ಇಲ್ಲಿ ಚಿಕ್ಕೋಡಿಯಲ್ಲಿ, ನಿಪ್ಪಾಣಿಯಲ್ಲಿ ಎಲ್ಲ ಜಾಬ್ ನೆಕ್ಸ್ಟ್ ವೀಕ್ ನಿಮಗೆ ಕರೆಸ್ತಾರೆ ಹೇಳಿದ್ರು, ಅದು ಭೀ ಇಲ್ಲ. ಈಗ ಪ್ರೈವೇಟ್ ಟೀಚರ್ ಇದ್ದಾಳೆ ಒಬ್ಳು ಯೂನಿಟಿ ಹೈಸ್ಕೂಲ್ದಲ್ಲಿ ಒಬ್ಬಳು. ಮತ್ತು ಸಿ ಬೇಡದಲ್ಲಿ ಇಂಜಿನಿಯರ್ ಆದವ ಹೋಗ್ತಾನೆ ಈಗ. ಒಟ್ಟು 15,000, 10,000, 11,000 ಅಷ್ಟೇ ಅದು, ಅಷ್ಟೇ ಅಷ್ಟೇ.
ಅಷ್ಟೇ. ಲಕ್ಷ ಲಕ್ಷ ಖರ್ಚು ಮಾಡಿ ಇಂಜಿನಿಯರಿಂಗ್ ಮಾಡಿಸಿದ್ರು ಪಾಪ ಕಷ್ಟಪಟ್ಟು.
ಹೌದು, 5-5 ಲಕ್ಷ ಖರ್ಚು ಮಾಡಿ.
ಅಷ್ಟೊಂದು ಖರ್ಚು ಮಾಡಿ ಮಾಡಿದ್ರು ಕೂಡ 10,000 ಸ್ಯಾಲ್ರಿ ಕೊಡಲ್ಲ ಕರೆಕ್ಟಾಗಿ.
ಹೌದಾ, ಈಗ ಸದ್ಯಕ್ಕೆ ಸಣ್ಣ ಮತ್ತು ಸಿ ಬೇಡದಲ್ಲಿ ಸದ್ಯಕ್ಕೆ ಹೋಗ್ತಾನೆ, ಮತ್ತೇನು ಮಾಡ್ತಾರೆ, ಊಟಕ್ಕೆ ಇಲ್ಲ ಬಿಟ್ಟಕ್ಕಿಲ್ಲ, ಅದಕ್ಕೆ ಅಲ್ಲೇ ಕಳಿಸ್ಕೊಟ್ಟಿದ್ದಾರೆ ಅವನಿಗೆ. ಮತ್ತು ಜಾಬ್ ಗೌರ್ಮೆಂಟ್ ಜಾಬ್ ತರ ಮೂರು ಜನರಿಗೆ ಗೌರ್ಮೆಂಟ್ ಜಾಬೇನೇ ಇಲ್ಲ, ಏನು ಸಿಗೋದಿಲ್ಲ, ಬೆನಿಫಿಟ್ ಏನೇ ಇಲ್ಲ.
ಇದಕ್ಕೆ ಯಾರೋ ಒಂದು
ಕಲ್ತು ಲಕ್ಷಗಟ್ಟಲೆ ಖರ್ಚು ಮಾಡ್ದೆ.
ಸರ್, ಇದಕ್ಕೂ ಮುಂಚೆ ಎಂ ಪಿಗಳು ಏನೊಂದು ಅಭಿವೃದ್ಧಿ ಕೆಲಸಗಳು ಮಾಡಿಲ್ವಾ ಈ ಭಾಗದಲ್ಲಿ?
ಎಲ್ಲ ಅಭಿವೃದ್ಧಿ ಕೆಲಸ ನಮ್ಮದು ಖಾಲಿ ಹೂವಿಂದ ವ್ಯಾಪಾರ ಮೊದಲಿಂದ ಸ್ಟಾರ್ಟಿಂಗಿಂದ. ಈಗ ಸುಮಾರು 40 ವರ್ಷ ಮೇಲಾಯಿತು.
45 ವರ್ಷ ಸುಮಾರು ಆಯಿತು ಹೂವಿನ ವ್ಯಾಪಾರ.
ಹೂವಿನ
ಅದರಲ್ಲೇ ಹೊಟ್ಟೆ ತುಂಬೋದು, ಇದರಲ್ಲೇ ಮಾಡೋದು, ಏನೋ ಮಾಡೋದು. ಮತ್ತು ಏನು ಏನು ಸಬ್ಸಿಡಿ ಏನು ಸಿಗುವುದಿಲ್ಲ.
ಸರ್, ಕೇಂದ್ರ ಸರ್ಕಾರ ಕಾಂಗ್ರೆಸ್ ಕಡೆಯಿಂದ 5 ಗ್ಯಾರಂಟಿ ಕೊಟ್ಟಿದ್ರು ಮಹಿಳೆಯರಿಗೆ,
ಗ್ಯಾರಂಟಿ ಮಹಿಳೆಯರಿಗೆ ಅದು 2-2 ಸಾವಿರ ಕೊಡ್ತಾರಲ್ಲ ಅವರು. ಮತ್ತು ರೇಷನ್ ಎಂದು ಕೊಡ್ತಾರೆ, ಬಸ್ ಉಂಟು ಫ್ರೀ.
ಎಲ್ಲ ಯೂಸ್ ಆಗ್ತಾ ಇದೆ ಸರ್?
ಅವರು ಇದು ಮಾಡ್ತಾರೆ. ಯಾರು ನಾವೇನು ಎಲ್ಲೂ ಹೋಗೋದೇ ಉಂಟಲ್ಲ, ನಮ್ಮ ಸೈಕಲ್ ಅಷ್ಟೇ.
ಹ್ಞೂ.
ನಾವೆಲ್ಲ ಹೋಗೋದಾದರೆ ಉಪಯೋಗ ಅಲ್ಲ, ಗಂಡಸರಿಗೆ ಏನುಂಟು? ಹೆಂಗೆ ಮಹಿಳೆಯರು ಅವರು ಭೀ ಹೋಗೋದಿಲ್ಲ ಎಲ್ಲಿ.
ಅಲ್ಲ, ಮಹಿಳೆಯರಿಗೆ ಉಪಯೋಗ ಅಲ್ಲ, ಮನೆಯವರಿಗೆ. ಹಾಂ, 2000 ಪೇಮೆಂಟ್ ಎಲ್ಲ ಬರ್ತಾ ಇದೆ.
ಅದು 2000 ಬರ್ತಾಯಿದೆ, ನೋಡಬೇಕು, ಈ ತಿಂಗಳಿಂದ ನೋಡಬೇಕು.
ಈ ತಿಂಗಳೇ ನೋಡಬೇಕು
ಹೋದ ಸಲ 2 ತಿಂಗಳಲ್ಲಿ ಬರೋದುಂಟು, ನೋಡುವ.
ಸರ್. ಈ MP ಎಲೆಕ್ಷನಲ್ಲಿ ಯಾರು ಗೆಲ್ಬೋದು ಈ ಭಾಗದಲ್ಲಿ?
ಈ ಬಂದರೆ ಹೇಳಲಿಕ್ಕೆ ಆಗೋದಿಲ್ಲ ರೀ. ಈಗ ಅವ್ರದ್ದು ಎಲ್ಲರೂ ಜನರು ತಿಂದದ್ದು ಉಂಟಲ್ಲ ಈಗ ಈ ಕಾಂಗ್ರೆಸ್ಸಿಂದು.
ಹೌದೌದು
ಏನು ಮಾಡುವ ಅದಕ್ಕೆ? ಅದು ತಿಂದ ನಂತರ ಅವ್ರು ತಿಂದ ನಂತರ ಅವರಿಗೆ ಹೆಲ್ಪ್ ಮಾಡಬೇಕು. ಹಾಗೆ ಹೆಂಗಾಗ್ತದೆ ಅದು? ಏನಾಗ್ತದೆ ನೋಡಬೇಕು.
ಸರ್.
ಅದು
ನೀವು ವೋಟ್ ಮಾಡೋದಾದ್ರೆ ಯಾರಿಗೆ ಮಾಡ್ಬೋದು, ಯಾರಿಗೆ ಸಪೋರ್ಟ್ ಮಾಡ್ಬೋದು?
ಅದು ಟಾಸ್ ವಿನ್ ಹಾಕಬೇಕು ಆ ದಿವಸ.
ಟಾಸ್ ವಿನ್ ಆಗಬೇಕು.
ಹೌದು, ರಾಜ ರಾಣಿ ಅದು ಟಾಸ್ ವಿನ್ ಹಾಕಿ ಈ ಹೌದು, ಅದು ಯಾವ್ದು ಬರ್ತದೆ ಅದು ಅದಕ್ಕೆ ಹಾಕುವ ಅದಕ್ಕೆ.
ಕ್ರಿಕೆಟ್ ಮ್ಯಾಚ್ ಸರ್ ಇದು. ಹಾಂ
ಮತ್ತೆ ಅಷ್ಟೇ ಅದು.
ಅಲ್ಲ ಸರ್, ವೋಟ್ ಮಾಡೋದಾದ್ರೆ ಒಂದು ಪಕ್ಷ ನೋಡ್ಕೊಂಡು ವೋಟ್ ಮಾಡ್ತೀರೋ, ವ್ಯಕ್ತಿ ನೋಡ್ಕೊಂಡು ವೋಟ್ ಮಾಡ್ತೀರೋ, ಅಭಿವೃದ್ಧಿ ಕೆಲಸ ನೋಡ್ಕೊಂಡು ವೋಟ್ ಮಾಡ್ತೀರೋ?
ಅದೆಲ್ಲ ನಮ್ಮದು ಎರಡರ ಬಗ್ಗೆ ಇಲ್ಲ. ಅದಕ್ಕೆ ಅದು ಟಾಸ್ ವಿನ್ ಅಂತ ಇದೇ ಕಾಂಗ್ರೆಸ್ಸಿಗೆ ಅಥವಾ BJPಗೆ.
ಅಷ್ಟೇ.
ಟಾಸ್ ವಿನ್ ಯಾವುದು ನಾವು ಮನ್ಸಲ್ಲಿ ಮಾಡೋದು, ಯಾವುದು ಹಾಕುವ ಅಂತ ಮೊದಲು ಮನಸ್ಸಲ್ಲಿ ಮಾಡೋದು, ಟಾಸ್ ವಿನ್ ಮಾಡೋದು. ಬಿದ್ದರೆ ಅದು ಬಂದಾದರೆ ಅದಕ್ಕೆ ಹಾಕುವುದು, ಇಲ್ಲದ್ರೆ ಅದಕ್ಕೆ ಹಾಕೋದು.
ಏನು ಬೀಳಿಲ್ಲ ಅಂದರೆ,
ರಾಜ ರಾಣಿ ಇರ್ತದಲ್ಲ ಕಾಯಿನ್ಸ್ದಲ್ಲಿ, ಅದೇ ಏನು ಸ್ಟೇಟ್ ಬಂದರೆ ಅದು ಇದು ಉಂಟಲ್ಲ, ಇಂಡಿಪೆಂಡೆನ್ಸ್ ಯಾರು ಇರುವುದಿಲ್ಲ.
ಅದೇನು ಬೀಳಿಲ್ಲ ಅಂದರೆ ಸ್ಟ್ರೈಟಾಗಿ ಕುತ್ಕೊಂಡ್ರೆ ಏನು ನೋಟಾ?
ಹೌದು, ಇಲ್ಲ ಸ್ಟೇಟ್ ಬೀರುವುದಿಲ್ಲ ಬಿಡಿ, ಅದ್ರಲ್ಲಿ ಬೈ ಚಾನ್ಸ್ ಲಕ್ ಅದು ಸ್ಟೇಟ್ ಇದ್ದರೆ.
ಡೆವಲಪ್ಮೆಂಟ್ ಸರ್ ಭಾಳ ಬೇಕು, ಭಾಳ ಬೇಕು. ಎಲ್ಲ ರೀತಿಯಿಂದ ಡೆವಲಪ್ಮೆಂಟ್ ಬೇಕು. ಯಾವ ರೀತಿಯಿಂದ ಯಾವ್ದು ಹೇಳಿ, ಭಾಳ ಡೆವಲಪ್ಮೆಂಟ್ ಯಾವುದು ಹೇಳಿ.
ಅಲ್ಲ
ಪ್ರತಿಯೊಂದು ಕ್ಷೇತ್ರದಲ್ಲಿ ಒಂದು ಇದು ಆಫೀಸ್ನಲ್ಲಿ ಡೆವಲಪ್ಮೆಂಟ್ ಬೇಕು. ನಿಮಗೆ ಯಾವ್ಯಾವ ಭಾಗದಲ್ಲಿ ಅಂತ ಏನೇನು ಹೇಳಿ. ಕಾರವಾರದಲ್ಲಿ ಹೇಳೋದಂದರೆ ಎಲ್ಲ ಕಿತ್ತಾಡೋದು ಜನನೇ, ಎಲ್ಲ ಎಲ್ಲ ಮಿನಿಸ್ಟ್ರ್ ಎಲ್ಲ ಕಿತ್ತಾಡೋದು ಜನನೇ. ಮತ್ತು ಇದು ಹೆಚ್ಚಾಗಿ ಹೇಳೋದಂದರೆ ಇಲ್ಲಿ ಒಬ್ರು ಒಬ್ರಿಗೆ ಸ್ಪಂದಿಸೋದಿಲ್ಲ, ಯಾರಾದರೂ ಸ್ಪಂದಿಸೋದಿಲ್ಲ. ಒಂದು ಒಂದು ಯಾವುದೊಂದು ಇಂಪ್ರೂವ್ಮೆಂಟ್ ಕಾರ್ಯ ಆಗೋದಿಲ್ಲ ಕಾರವಾರದಲ್ಲಿ. ಎಲ್ಲ ಹಾಗೆ ಹೋಗಿ ಎಲ್ಲ ಕೆಲಸ ಎಲ್ಲ ಅರ್ಧಕ್ಕೆ ಬಿದ್ದಿರ್ತವೆ. ಮತ್ತು ಅದು ಕಂಪ್ಲೀಟ್ ಯಾವುದು ಕೆಲಸ ಆಗೋದಿಲ್ಲ. ಮತ್ತು ಈ ಬಗ್ಗೆ ರಾಜಕಾರಣ ಬಗ್ಗೆ ನಾವೇನು ಹೇಳಬೇಕು, ನಮಗೇನು ಅರ್ಥ ಆಗೋದಿಲ್ಲ ಅದು. ಇವು ಬರ್ತಾರೆ, 5 ವರ್ಷ ಮಾಡ್ತಾರೆ, ಹೋಗ್ತಾರೆ, ಮತ್ತರು ಬರ್ತಾರೆ, 5 ವರ್ಷ ಮಾಡ್ತಾರೆ, ಹೋಗ್ತಾರೆ. ನಾವು ದುಡಿಯೋರಲ್ಲಿ ದುಡಿತಾ ಇರಬೇಕು, ನಮಗೇನು ಲಾಭ ಇಲ್ಲ. ಯಾವ್ದು ನಾವು ಆಫೀಸ್ ಹೋದ ನಮ್ಗೆ ಸರಿ ಕೆಲಸನೂ ಆಗೋದಿಲ್ಲ. ಕೇಳ್ಕೊಟ್ರೇ ಕೆಲಸ ಆಗೋದು, ಇಲ್ಲಾದರೆ ಇಲ್ಲ.
ಅಲ್ಲ ಸರ್, ಈ ಒಂದು ಭಾಗದಲ್ಲಿ ಹಾಸ್ಪಿಟಲ್ಸ್ ಕರೆಕ್ಟಾಗಿಲ್ಲ ಅಂತಾರೆ. ಇರೋ ಹಾಸ್ಪಿಟಲಲ್ಲೂ ಕೂಡ ಕರೆಕ್ಟಾಗಿರೋ ಎಕ್ವಿಪ್ಮೆಂಟ್ ಸಿಗಲ್ಲ.
ಎಲ್ಲ ಸಿಗ್ತಾವೆಲ್ಲ, ಇದಾಗಿ ಹೊಸ್ದಾಗಿ ಡಾಕ್ಟ್ರು ಬರ್ತಾವೆ, ಎಲ್ಲ ಪ್ರೈವೇಟಿಗೆ ಹೋಗ್ತಾರೆ. ಗೌರ್ಮೆಂಟ್ನಲ್ಲಿ ಸೀದಾ ಸರಿಯಾಗಿ ಟ್ರೀಟ್ಮೆಂಟ್ ಕೊಡಲ್ಲ. ನಾವು ಹೋದರೆ ನಾರ್ಮಲಿ ನೋಡ್ತಾರೆ, ಬಿಡ್ತಾರೆ. ಹೆಚ್ಚಿನ ಬಂದವರೆಲ್ಲ ಪ್ರೈವೇಟಿಗೆ ಹೋಗ್ತಾರೆ. ಪ್ರೈವೇಟ್ ನಂತರ ನಾವು ಸಿವಿಲ್ ಹೋದಾಗ ಸರಿಯಾಗಿ ಟ್ರೀಟ್ಮೆಂಟ್ ಸಿಗಲ್ಲ, ಈಗ ಆಗಲ್ಲ, ಇಲ್ಲ ಆಗೋದಿಲ್ಲ, ನೀವು ಬೇರೆ ಕಡೆ ಹೋಗಿ ಅಂತಾರೆ. ಬೇರೆ ಕಡೆ ನಾವು ಮಂಗಳೂರು ಹೋಗಬೇಕು, ಇಲ್ಲ ಮಣಿಪಾಲ್ ಹೋಗಬೇಕು, ಇಲ್ಲಾಂದರೆ ಗೋವಾ ಸೈಡ್ ಹೋಗಬೇಕು. ಈ ರೀತಿ ಎಲ್ಲ ಆಗ್ತಾ ಇದ್ದಾವೆ. ಅದು ಬಿಟ್ಟು ಮತ್ತೇನಿಲ್ಲ ಸರ್, ಆಗೋದೆಲ್ಲ ಆಗ ಆಗ ಆಗುತ್ತದೆ, ಮತ್ತೆ ಏನು ಮಾಡಲಿಕ್ಕೆ ಆಗೋದಿಲ್ಲ ಸರ್.
ಸರ್, ಇಲ್ಲಿನ ಹುಡುಗರಿಗೆ ಜಾಬ್ ಬೇಕು ಅಂದರೆ ಬೆಂಗಳೂರು ಹೋಗ್ತಾರೆ, ಗೋವಾ ಹೋಗ್ತಾರೆ. ಕಂಪನಿ ವ್ಯವಸ್ಥೆ ಕರೆಕ್ಟಾಗಿಲ್ಲ ಇಲ್ಲಿ ಒಂದು ಹೇಳ್ತಾರೆ.
ಇಲ್ಲಿ ಯಾವುದೂ ಕಂಪನಿ ಬಂದರೆ ಇಲ್ಲಿ ಸ್ಟ್ಯಾಂಡ್ ಆಗ್ಲಿಕ್ಕೆ ಕೊಡಲ್ಲ. ಎಲ್ಲ ಹುಡುಗರೆಲ್ಲ ಕಲ್ತವರು ಒಂದು ಬೆಂಗಳೂರು ಹೋಗಬೇಕು, ಇಲ್ಲಾಂದರೆ ಗೋವಾ ಹೋಗಬೇಕು. ಎಲ್ಲ ಹುಡುಗರು ರೈಲ್ವಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ಒಂದು 10,000ಕ್ಕೆ 15,000 ಹುಡುಗರು ಇಲ್ಲಿಂದ ನಿಮ್ಮದು ಮಡ್ಗಾಂವ್ ಹೋಗ್ತಾರೆ. ಇಲ್ಲ ಸ್ವಲ್ಪ ಕಲ್ತವರು ಬೆಂಗಳೂರು ಹೋಗ್ತಾರೆ. ಬಿ ಇಂಜಿನಿಯರ್ ಮಾಡಿದವರು ಬೆಂಗಳೂರು ಹೋಗ್ತಾರೆ. ಅದು ಅಷ್ಟೇ 30,000 35,000 ಕೆಲಸ ಮಾಡ್ತಾರೆ. ಸರಿಯಾಗಿ ಕೆಲಸ ಸಿಗಲ್ಲ. ಕಾರವಾರದಲ್ಲಿ ಯಾವುದೂ ಇಂಪ್ರೂವ್ಮೆಂಟ್ ಇಲ್ಲ.
ಹ್ಞೂ
ಒಂದು ಮೆಡಿಕಲ್ ಕಾಲೇಜ್ ಇದೆ, ಅದನ್ನು ಅದೇ ರೀತಿ ನಡೀತಾ ಇದೆ. ಇಂಪ್ರೂವ್ಮೆಂಟ್ ಇನ್ನೂ ಆಗಿಲ್ಲ, ನೋಡಬೇಕು ಇನ್ನು ಮುಂದೆ ಯಾರು ಬರ್ತಾರೆ ಏನು ಮಾಡ್ತಾರೆ ನೋಡ್ಬೇಕು ಸರ್.
ಸರ್, ಯಾರು ಬಂದರೆ ಡೆವಲಪ್ಮೆಂಟ್ ಆಗೋದಕ್ಕೆಲ್ಲ?
ಯಾರು ಮಾಡೋದು ಅಷ್ಟೇ ಹಣೆ ಬರ, ಯಾರ ಮೇಲೆ ವಿಶ್ವಾಸ ಇಲ್ಲ.
ಹ್ಞೂ
ನೀವು ಬಂದರೂ ಒಂದೇ, ನಾ ಬಂದರೂ ಒಂದೇ, ಯಾರ ಮೇಲೆ ವಿಶ್ವಾಸ ಇಲ್ಲ.
ಸರ್, ಓಟ್ ಹಾಕೋದಾದ್ರೆ ಒಂದು ಪಕ್ಷ ನೋಡ್ಕೊಂಡು ಹಾಕ್ತೀರಾ, ಅಭಿವೃದ್ಧಿ ನೋಡ್ಕೊಂಡು ಹಾಕ್ತೀರಾ, ವ್ಯಕ್ತಿ ನೋಡ್ಕೊಂಡು ಹಾಕ್ತೀರಾ?
ಅಭಿವೃದ್ಧಿ ನೋಡ್ಕೊಂಡು ಓಟ್ ಹಾಕೋದು ಮಾಡೋದು. ಮನುಷ್ಯಗೆ ನೋಡಿ ಆ ಓಟು ಹಾಕೋದಿಲ್ಲ. ಯಾರ ಮನುಷ್ಯ ಯಾವ ಕೆಲಸ ಮಾಡಿದಾನೆ ಅದನ್ನ ನೋಡಿ ನಾವು ವೋಟಿಂಗ್ ಮಾಡೋದು. ನೀವು ಚೆನ್ನಾಗಿ ಮಾಡಿದ್ರೆ ನಿಮ್ಗೆ ಹಾಕೋದು, ಅವ್ರು ಚೆನ್ನಾಗಿ ಮಾಡಿದ್ರೆ ಅವ್ರಿಗೆ ವೋಟಿಂಗ್ ಹಾಕೋದು. ಇಲ್ಲಾಂದರೆ ಇಲ್ಲ. ಇಲ್ಲಾಂದರೆ ಇದೆಯಲ್ಲ ಯಾವುದೋ ತಂಪು ಒಂದು ಇದೆಯಲ್ಲ, ನೋಟ ಹಾಕಿಬಿಡೋದು, ಯಾರಿಗಿಲ್ಲ.
ನೋಟಾ. ಸರ್, ಅನಂತಕುಮಾರ್ ಹೆಗಡೆ ಅವರು ಇದಕ್ಕೂ ಮುಂಚೆ 6 ಬಾರಿ MP ಆಗಿದ್ದು ಸತ್ತಿರಲ್ಲಿ.
ಅವರು ಸರ್ 90% ಏನೂ ಮಾಡಿಲ್ಲ ಉತ್ತರ ಕನ್ನಡ ಡಿಸ್ಟಿಕ್ನಲ್ಲಿ. 6 ವರ್ಷ ಎಷ್ಟು 6 ಸಲ ಇಲ್ಲಿಟಿಗೆ ಆಗಿದೆ, ಏನೂ ಮಾಡಿಲ್ಲ ಅವರು.
ಹಾಂ ಸರ್.
ಏನು ಮಾಡಿಲ್ಲ, ಎಲ್ಲ ಜೀರೋನೇ ಮಾಡಿದ್ದಾರೆ, ಏನೂ ಇಂಪ್ರೂವ್ಮೆಂಟ್ ಮಾಡಿಲ್ಲ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ.
ಸರ್, ಈಗಿನ BJP candidate ಕಾಗೇರಿ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಅವರು ಆ ಸೈಡ್ ಶಿರ್ಸಿದವರು, ಕಾರವಾರದವರು ಅಲ್ಲ. ಕಾರವಾರ ನಮ್ಗೆ ಅದು ಅವ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ, ಅವ್ರ ಬಗ್ಗೆ ನಮ್ಗೆ ಅಷ್ಟು ಮಾಹಿತಿ ಇಲ್ಲ. ಅವರು ಏನು ಮಾಡ್ತಾರೆ ಗೊತ್ತಿಲ್ಲ. ಅವರು ಶಿರಸಿ ಸೈಡ್ದವರು, ಕಾರವಾರ ಸೈಡ್ ಇದ್ದರೆ ನಾವೇನಾದರೂ ಹೇಳ್ಬೋದು. ಅವರು ಶಿರ್ಸಿ ಅವರು.
ಸರ್, ನೀವು ಸಪೋರ್ಟ್ ಮಾಡೋದಾದ್ರೆ ಯಾರಿಗೆ ಮಾಡ್ಬೋದು?
ನೋಡಿ, ಪಬ್ಲಿಕ್ಕಾಗಿ ನಾ ಯಾರಿಗೆ ಹೇಳಲ್ಲ, ನಾವು ಯಾರಿಗೆ ಸಪೋರ್ಟ್ ಮಾಡ್ತೀನಿ ಯಾರಿಗೆ ಹೇಳಲ್ಲ. ಇಲ್ಲಿ ಭಾಳ ರೀತಿ ಭಾಳ ಜನ ಇರ್ತಾರೆ, ಅವ್ನು ಹಾಂಗೆ ಹೇಳ್ದ, ಅವ್ನು ಹಿಂಗೆ ಹೇಳ್ದ ಅಂತ. ಬೇಡ, ಬಂದು ನೋಡುವ, ಯಾರು ಚೆನ್ನಾಗಿ ಕೆಲಸ ಮಾಡಿದ್ರೆ ಅವ್ರು ನಾವು ವೋಟಿಂಗ್ ಮಾಡ್ತೇವೆ.
ಎಂಥದಂದು ಹೇಳೋದು.
ಹ್ಞೂ
ಹಾಂ, ಜಾಬ್ ಮಾಡಲಿಕ್ಕೆ ಎಂಥದ್ದಿಲ್ಲಲ್ಲ ಇಲ್ಲಿ ಕಂಪನಿ.
ಮತ್ತೆ ಇಲ್ಲಿ ಮೆಡಿಕಲ್ ಹಾಸ್ಪಿಟಲ್ ಇದೆ, ಕರೆಕ್ಟಾಗಿ ನೋಡಲ್ಲ ಅಂತ ಹೇಳ್ತಾರೆ.
ಹಾಂ, ಹೌದಾ? ಇದು ಸರ್ಕಾರ ಹಾಸ್ಪಿಟ್ಲ್ ಇದೆಲ್ಲ ಸರಿಯಾಗಿ ಇದು ಸಿಕ್ಕುದಿಲ್ಲ ಅದು ಡಾಕ್ಟ್ರು.
ಹ್ಞೂ ಬೇರೆ ಏನಂತ ಒಂದು ಸಮಸ್ಯೆ ಇದೆ ಈ ಭಾಗಕ್ಕೆ?
ನಾವು ಸಮಸ್ಯೆ ಅಂದರೆ ಇಲ್ಲಿ ಜಾಸ್ತಿ ಆಸ್ಪತ್ರೆಗೆ ಹೋಗುದಿಲ್ಲ, ಮಣಿಪಾಲಿಗೆ ಹೋಗ್ತಾರೆ ಹೆಚ್ಚಿನ. ಇಲ್ಲಿ ನಮಗೆ ಇದು ತಾಗುದಿಲ್ಲ, ಔಷಧಿ ಯಾವುದು ತಾಗುದಿಲ್ಲ. ನಾವು ಮಣಿಪಾಲಿಗೆ ಹೋಗೋದು.
ಹ್ಞೂ
ಆರಾಮಿಲ್ಲದ್ರೆ ಮಣಿಪಾಲಿಗೆ ಹೋಗೋದು.
ಹ್ಞೂ ಹೌದು. ಕಾಂಗ್ರೆಸ್ ಕಡೆಯಿಂದ ಐದು ಸ್ಕೀಮ್ ಕೊಟ್ಟು ಯೂಸ್ ಆಗ್ತಾ ಇದೆಯಾ?
ಏನು?
ಕಾಂಗ್ರೆಸ್ ಕಡೆಯಿಂದ ಗ್ಯಾರಂಟಿಗಳು ಕೊಟ್ಟಿದ್ರಲ್ಲ, ಇದು ದುಡ್ಡು ಬರೋದಾಗಲ್ಲ, ಬರ್ತಾ ಇದೆಯಾ?
ಹೌದು.
ಸಪೋರ್ಟ್ ಆಗ್ತಾ ಇದೆಯಲ್ಲ?
ಹೌದು ಹೌದು, ಸಪೋರ್ಟ್ ಇದೆ ಸರ್, ಏನು ಬರ್ತದೆ.
ನೀವು ಯಾರಿಗೆ ವೋಟ್ ಮಾಡ್ತೀರಮ್ಮ? ಯಾರು ಸಪೋರ್ಟ್ ಮಾಡ್ತೀರಾ ನೀವು?
ಈಗ ನೋಡ್ಬೇಕು ಯಾರು ಯಾರಿಗೆ ಅನ್ಕಣೆ, ಎರಡು ಪಕ್ಷ ಇದೆ ಅಲ್ಲ.
ಅಲ್ಲ, ಎರಡು ಪಕ್ಷದ ನಿಮ್ಗೆ ಅಭಿವೃದ್ಧಿ ಯಾರು ಮಾಡಿದ್ದಾರೆ?
ಏ, ಕಾಂಗ್ರೆಸ್ ಹಾಕುದು ಹೇಳು.
ಅಲ್ಲ, ಅಭಿವೃದ್ಧಿ ಮಾಡೋರಿಗೆ ಸಪೋರ್ಟ್ ಮಾಡ್ಬೇಕಲ್ವಾ?
ಹೌದು ಹೌದು.
ಹಾಗಾದ್ರೆ ಯಾರಿಗೆ ಮಾಡ್ತೀರಾ ಅಭಿವೃದ್ಧಿ ಮಾಡಿದವ್ರಿಗೆ ಅಂದ್ರೆ?
ಈ ಕಾಂಗ್ರೆಸ್ಸಿಗೆ ಹಾಕ್ತಾರೆ ಕಡೆ.